ಒಳ್ಳೆ ಜೋಶ್ ಬಂತು, ಬನ್ನಿ
ಅಣ್ಣ, ನಿಮ್ಮ ಹೆಸರು?
ಸರ್. ನನ್ನ ಹೆಸರು ಸಂದೀಪ್ ಅಂತ ಬರ್ತಾ
ನಿಮ್ಮ ಎತ್ತುಗಳು ಎಷ್ಟಲ್ಲವೆ?
ಸರ್. ಇವಾಗ ಎರಡಲ್ಲ ಸರ್, ಎರಡಲ್ಲ
ಈಗ ಎರಡಲ್ಲು. ಏನು ಬೆಲೆ ಆಗವೆ ಅಣ್ಣ
ಸರ್. ಬೆಲೆ ಅಂತ ಹೋದರೆ ಇದು ಐದು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಆಗಿದೆ ಸರ್.
ನೀವು ತಂದಿರೋದು?
ನಾವು ತಗೊಂಡು
ಅಂದರೆ ನೀವೀಗ ಏನು ವ್ಯಾಪಾರ ಹೇಳ್ತಿದ್ದೀರಾ?
ನಾನು ವ್ಯಾಪಾರ ಆರು ಲಕ್ಷ ಹೇಳ್ತಾ ಇದ್ದೀನಿ
ಆರು ಲಕ್ಷ. ಅಣ್ಣ, ಈ ಎತ್ತುಗಳಿಗೆ ಏನೇನು ಮೇವು ಕೊಡ್ತೀರಾ?
ಸರ್. ಮೇವು ಅಂತ ಲೈಕ್ ಏನಂದರೆ ಬೆಳಗ್ಗೆ ಹೊತ್ತು ಗಂಜಿ ಕೊಡ್ತೀನಿ, ಇನ್ನು ಮಾಮೂಲಿ ಒಣಹುಲ್ಲು, ಅದಾದಮೇಲೆ ಬೆಳಗ್ಗೆ ಸಂಜೆ ಹೊತ್ತು ಮೆನ್ ಚಕ್ಕೆ ಬೂಸ, ಎಲೆ ಬೂಸ, ನಾರ್ಮಲ್ ಏನೇನು ಕಡಲೆ ಹೊಟ್ಟು, ಅದು ಬಿಟ್ಟರೆ ಜೋಳ ಅಷ್ಟೆ
ಮೇವು, ಒಣಮೇವು. ಸರ್, ಇವು ಯಾವ್ಯಾವ ಜಾತ್ರೆಯಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೀರಾ?
ಸರ್. ಇದುವರೆಗೂ ಒಂದು ಎಂಟು ಜಾತ್ರೆ ಪಾರ್ಟಿಸಿಪೇಟ್ ಮಾಡಿದೆ ಸರ್. ಎಂಟು ಜಾತ್ರೆಯಲ್ಲೂ ಎಲ್ಲ ಫಸ್ಟ್ ಪ್ಲೇಸ್ ಆಗಿದೆ, ಹಾಲಲ್ಲಲ್ಲೇ ಆಗಿದೆ. ಇವಾಗ ಒಂದು ಫಿಫ್ಟೀನ್ ಡೇಸಿಂದ ಅಲ್ಲಾಯಿತು. ಸೊ ಬೇಬಿಲಿ ಎರಡಲ್ಲಿ ಫಸ್ಟ್ ಪ್ರೈಸ್ ಆಯಿತು. ಇವಾಗ ಸಿ ಎಳಿಗೆ ಹಾಕೊಂಬಂದಿನಿ ಫಸ್ಟ್ ಇವಾಗ.
ಸಿ ಹಳ್ಳಿಲಿ ಬೇಬಿಲ್ ಫಸ್ಟು.
ಹಾಂ ಸರ್, ಹೇಳಿ ಸರ್.
ಸರ್, ಅಂದರೆ ಈಗ ಯೂಟ್ಯೂಬಲ್ಲೆಲ್ಲ ರಾಂಗ್ ಇನ್ಫಾರ್ಮೇಷನ್ ಅಂತ ಅಂತಾರೆ, ಆಮೇಲೆ ಯುವಕರಿಗೆಲ್ಲ ಎಲ್ಲರಿಗೂ ಏನು ಮೆಸೇಜ್ ಕೊಡ್ತೀರಾ? ಓವರಾಲ್ ಮೆಸೇಜ್ ಕೊಡಿ.
ಸರ್ ಇವಾಗ ರಾಂಗ್ ಇನ್ಫಾರ್ಮೇಷನ್ ಒಂದಲ್ಲ, ಎರಡಲ್ಲ, ಮೂರಲ್ಲ ಸರ್. ರಾಂಗ್ ಇನ್ಫಾರ್ಮೇಷನ್ ಅನ್ನೋದು ತುಂಬ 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 ಹೋಗ್ತಾ ಇದೆ. ಯಾವುದೋ ಪಬ್ಲಿಕ್ ಮೀಡಿಯಾದಾಗಲಿ ಸೋಷಿಯಲ್ ಮೀಡಿಯಾದಾಗಲಿ ಏನದು ಮಾತುಗಳು ಸರ್. ಇವಾಗ ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಇವತ್ತು ಜಡ್ಜ್ಗಳು ಸರಿ ಇಲ್ಲ ಅಂತ, ಆಮೇಲೆ ಇವಾಗ ಯಾವುದೇ ಜಾತ್ರೆಗೆ ಏನಾರ ನಾವು ಬಂದರೆ ನಮಗೆ ಸರಿಯಾದ ತೀರ್ಪು ಸಿಗಲ್ಲ, ರಾಜಕೀಯ ನಡೆಯುತ್ತೆ ಅಂತಾರೆ. ಅದು ಯಾವ ಲೆಕ್ಕಾಚಾರ ಕೇಳ್ತಾರೆ ಅಂತ ಗೊತ್ತಿಲ್ಲ ಸರ್. ನಮ್ಗಳಿಗೆ ಅದು ಯಾವುದು ಕಂಡು ಬಂದಿಲ್ಲ. ಎಮ್ ಎಲ್ ಎಗಳಿಗೆ ಬೈತಾರೆ, ಅವು ನಡೆಸೋ ಎಮ್ ಎಲ್ ಎಗಳು ಅವ್ರು ಸರಿ ಇಲ್ಲ, ಅವ್ರು ಅವ್ರ ಪಾರ್ಟಿಯವ್ರು ಕೊಟ್ಟರು, ಅವ್ರ ಊರವ್ರು ಕೊಟ್ಟರು ಅಂತಾರೆ ಅಂತ ನಮಗೇನು ಕಂಡು ಬಂದಿಲ್ಲ ಸರ್. ಇವ್ರುಗಳು ಏನೇನೋ ಹೇಳಿಕೆಗಳು ಕೊಡ್ತಾರೆ. ಅದು ಬಿಟ್ಟರೆ next main purpose sir, as a educated ನಾವು ಇವತ್ತು ರೈತರ ಪರವಾಗಿ ನಿಂತ್ಕೋಬೇಕು. ಇವತ್ತು ಏನೇ ಅಂದರೆ ನೀವು ಹೇಳಿದ್ರಿ ಯಾವುದೋ ಸಣ್ಣ ಪುಟ್ಟ ಯಾವುದೋ ಲೈಕ್ ರಾಂಗ್ ಇನ್ಫಾರ್ಮೇಷನ್ ಹೋಗ್ತಾ ಇದೆ ಅಂತ. ರಾಂಗ್ ಇನ್ಫಾರ್ಮೇಷನ್ ಹೋಗಲಿ ಸರ್, ಅದು ಸರಿಪಡಿಸ್ಕೊಳ್ಳೋಣ, ಇನ್ನೊಂದು ಕಡೆ ಇನ್ನೊಂದು ವಿಡಿಯೋದಲ್ಲಿ ಸರಿಪಡಿಸ್ಕೊಳ್ಳೋಣ. ಬಟ್ ಆದರೆ ಮಾತು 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 ಅಂದರೆ ಯಾವ ಥರ ಅಂದರೆ, ಇವತ್ತು ಇವತ್ತಿನ ದಿನ ಯಾರೋ ಒಬ್ಬರು ಒಬ್ಬ ಸೆಲೆಬ್ರಿಟಿ ಅಂತ ಹೇಳ್ಕೊಂಡು ತಿರುಗಾಡ್ತಾ ಇದ್ದಾರಲ್ಲ ಸರ್, ಅವ್ರಿಗೆ ಇವತ್ತು ಫ್ಯಾನ್ ಫಾಲೋಯಿಂಗು ದೊಡ್ಡವರು ಒಂದು ಪಕ್ಷ ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಕೆಲವೇ ಕೆಲವರು ಅಷ್ಟೇ ರೈತರುಗಳಲ್ಲಿ ದೊಡ್ಡವರು, ಅವ್ರಿಗೆ ಇವತ್ತು ಫ್ಯಾನ್ ಫಾಲೋಯಿಂಗ್ ಅಂತ ಹುಟ್ಟ ಉಟ್ಕೊಂಡಿರೋದೆಲ್ಲ ಈ ಸ್ಕೂಲ್ ಹುಡುಗರು, ಕಾಲೇಜ್ ಹುಡುಗರು. ಅವರು ಅವ್ರ ತನನ ಕಳ್ಕೊತಾ ಇದ್ದಾರೆ. ಯಾವ ಥರ ಅಂದರೆ, ಇವತ್ತು ನೀವು ಕೇಸ್ ಹಾಕ್ರಿ, ನೀವು ಅವ್ರಿಗೆ ಹೊಡೀರಿ, ನಾನು ರೇಸ್ ನಡೆಸ್ತೀನಿ, ಬೀಚ್ ದೋರಿ ನಡೆಸ್ತೀನಿ, ನಿಮಗೆ ಯಾವುದು ಏನು ಬೇಕು ಅದನ್ನೇ ನಡೆಸ್ತೀನಿ. ಯಾಕೆ ಸರ್ ಇವ್ರಿಗಿಲ್ವಾ ಸರ್ ಅದು ತಾಕತ್ತು? ಇವ್ರಿಗಿಲ್ವಾ ತಾಕತ್ತು? ಮುಂದೆ ಬಂದು ನನಗೆ ನಾನು ಅವ್ರೇನೇ ತೊಂದರೆ ಕೊಟ್ಟು ನಾನು ನಿಂತ್ಕೊಳ್ತೀನಿ, ಎದೆಗೆ ಎದೆ ಕೊಟ್ಟು ನಿಂತ್ಕೋತೀನಿ ಅಂತ. ನಾನೇನು ಹೇಳ್ತಾ ಇದ್ದೀನಿ, ಇವತ್ತು ಆ- ಆ ಥರ ರಾಂಗ್ ಇನ್ಫಾರ್ಮೇಷನ್ ಏನು ಸರ್ ಭಾಷೆಗಳು, ಏನು ಸರ್ ಸ್ಲ್ಯಾಂಗ್ಗಳದು. ಈ ಯೂಟ್ಯೂಬರ್ಸು ಸರ್, ನಿಮಗೆ ನೀವು ನಾನು ಯೂಟ್ಯೂಬರ್ಸ್ ಅಂತ ಅಂದರೆ ನಿಮಗೂ ಅದು ಅನ್ವಯಿಸುತ್ತೆ. ಬಟ್ ಆದರೆ ಪ್ರೊಫೆಷನ್ ಆಗಿ ನೀವು ಅದು ಎಜುಕೇಟೆಡ್ ಆಗಿ ನೀವು ನಿಮ್ಮತನ ನೀವು ತೋರಿಸ್ತೀರಾ. ಕೆಲವರು ಅವ್ರ ಲೈಕ್ಸ್ಗೋಸ್ಕರ ಅವ್ರು ಏನು ಹೇಳ್ತಾರೆ, ಒಂದು ಬೀಪ್ ಸೌಂಡಾರ ಬೇಡವಾ ಸರ್? ಇವತ್ತು ಒಂದು ಬೀಪ್ ಸೌಂಡ್ ಬೇಡ ಬೇಡವಾ? ನಾನು ಹೇಳ್ತಾ ಇರೋದು ಇವತ್ತೊಂದು ಮೀಡಿಯಾಲಿ ಏನೇ ಒಂದು ಕೆಟ್ಟ ವರ್ಡ್ ಬಂದ್ರು ಒಂದು ಬೀಪ್ ಸೌಂಡ್ ಕೊಡ್ತಾರೆ. ಇವ್ರೇನು ಸಾರ್, ಯಾವ ಪದ ಸರ್ ಅದು? ನನ್ನ ಬಾಯಿಂದ ನಾನು ಹೇಳಕ್ ಆಗ್ತಾಯಿಲ್ಲ ಆ ಪದಗಳನ್ನ. ಯಾವ ಪದಗಳು ಸರ್? ಮಕ್ಳುಗಳು ಮಕ್ಳುಗಳು ನೋಡ್ತಾರೆ ಸರ್. ಇವತ್ತು ಎಲ್ಲ ಮಕ್ಳು ಕೈಯಲ್ಲೂ ಮೊಬೈಲ್ ಇರುತ್ತೆ. ಮೊಬೈಲ್ ಅನ್ನೋದು ಎಲ್ಲ ಮಕ್ಳ ಕೈಲಿದೆ. ಇವತ್ತು ಇಂಟರ್ನೆಟ್ ಅನ್ನೋದು ಎಲ್ಲರೂ ಇವತ್ತು ಮಕ್ಕಳು ಯಾವುದು ಅಪ್ಪ ಅಮ್ಮಂಗೆ ಗೊತ್ತಿಲ್ಲದೆ ಇಂಟರ್ನೆಟ್ ಹಾಕ್ಸ್ತಾ ಇದ್ದಾರೆ. ಆ ಲೆಕ್ಕಾಚಾರಕ್ಕೆ ಹೋಗ್ತಾ ಇದೆ. ಇವ್ರು ನೋಡ್ಕೊಂಡು ನೋಡ್ಕೊಂಡು ಆ ಯೂಟ್ಯೂಬಲ್ಲಿ ಆ ಪದಗಳ ಬಳಕೆ, ಆ ಪದ ಬಳಕೆ ಅಂದ್ರೆ ಅಮ್ಮ ಅಕ್ಕ ಯಾವುದು ಸಹ ನಮಗೆ ಹೇಳಕ್ಕೆ ಅಸಹ್ಯ ಆಗ್ತಾ ಇದೆ. ಬಟ್ ದಯವಿಟ್ಟು ಬೇಜಾರು ಮಾಡ್ಕೊಬಿಡ್ರಿ. ನಾನು ಹೇಳ್ತಾರ ಪದ ಶಾಟ ಸಿಂಗ್ರಿ ಏನು ಸರ್ ಅದು? ತುಣ್ಣೆ ಏನು ಸರ್ ಅದು ಪದ? ಮಾಮ ಕೇಳಕ್ ಆಗ್ತಾಯಿಲ್ಲ. ಗಾಂಡು ಅನ್ನೋ ಪದ, ಗಾಂಡುಗಳು ಅನ್ನೋ ಪದ ಏನು ಸರ್ ಎಲ್ಲ? ಅದು ಏನು ಅಸಹ್ಯ. ನಾನು ಸರ್ ಪರ್ಸ್ನಲ್ಲಾಗಿ ನಾನು ನಾನು ಬಸಪ್ಪನಾಣೆಗೂ ಪರ್ಸ್ನಲಾಗಿ ಯಾರನ್ನೂ ಟಾರ್ಗೆಟ್ ಮಾಡ್ತಾ ಇಲ್ಲ. ನಾನು ಹೇಳ್ತಾ ಇರೋದು ಒಂದೇ ಪದ, ದಯವಿಟ್ಟು Hallikar ಬಗ್ಗೆ ಮಾತಾಡ್ರಿ. ನೀವು ಯೂಟ್ಯೂಬ್ಗಳು ಕರ್ಸ್ಕೋತೀರಾ ಮನೆ ಹತ್ರ, ಅವ್ರ ಹತ್ರ ಏನೋ ಲೈಕ್ಸ್ ಬೇಕು ಏನೋ ಮಾಡ್ತೀನಿ ಅಂದ್ರು Hallikar ನ ಹೆಂಗ್ ಉಳಿಸ್ಬೇಕು ಅನ್ನೋದನ್ನ ಮಾತಾಡ್ರಿ ಸರ್. ಮಾತಾ Hallikar Hallikar ಬಗ್ಗೆ ಮಾತಾಡ್ರಿ. ಯಾಕೆ sir personal issues, personal targets, ಏನದು ಕತೆಗಳು? ಇವತ್ತು ಟು ಬಿ ಫ್ರಾಂಕ್ ಬೇಜಾರು ಮಾಡ್ಕೊಬೇಡಿ, ನಿಮ್ಮನ್ನ ವಹಿಸ್ಕೊಂಡು ನಾನು ಮಾತಾಡ್ತಾ ಇದ್ದೀನಿ ಅಂತಲ್ಲ. ನಿಮ್ಮ ನೀವು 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 ನಿಮ್ಮ ಬಗ್ಗೆ ನನ್ನ ನಿಮ್ಮ ಬಗ್ಗೆ ಅಪಾರವಾದ ಅಭಿಮಾನ ಇದೆ. ಇವತ್ತು ನೀವು ನಿಮ್ಮ ತಂದೆ ಎಲ್ಲ ಜಾತ್ರೆಗಳಿಗೂ ಬರ್ತೀರಾ, ನಿಮ್ಮ ಕೆಲಸ ಕಾರ್ಯ ಏನು ಅಂತ ಗೊತ್ತಿಲ್ಲ. ನಿಮ್ಮ ತಂದೆನೂ ಒಬ್ಬ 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 ವಕೀಲ ವೃತ್ತಿ ವಕೀಲ ವೃತ್ತಿಲಿತ್ತು. ಅವ್ರನ್ನ ಟೈಮ್ ಮಾಡ್ಕೊಂಡೇನೆ ಅವ್ರು ಹೇಳ್ತಾ ಇದ್ರು, ನನ್ನ ಕೇಸ್ಗಳನ್ನೆಲ್ಲ ನಾನು ಮುಂದಕ್ಕೆ ಫಾರ್ವರ್ಡ್ ಮಾಡಿ ನನ್ನ ಜೂನಿಯರ್ಗಳು ಕೊಟ್ಟು ನಾನು ಬಂದಿದ್ದೀನಿ ಇಲ್ಲಿ. ಆ ನನ್ನ ನನ್ನ ನಂದು ಕೆಲಸನೇ ಆ ಥರ ಇರೋದು. ಬಟ್ ಆದರೆ ಇವತ್ತಿನ ದಿನ ಇವತ್ತಿನ ದಿನ ಏನಾಗ್ತಾ ಇದೆ ಅಂದರೆ ಒಂದೇ ಒಂದು ಏನೋ ಒಂದು ಸಣ್ಣ ಸಣ್ಣ ಇನ್ಫಾರ್ಮೇಷನು ತಪ್ಪಾಯಿತು. ಒಬ್ಬ ಕೆಲ್ಸದವನು ಅದೇನು ಹೇಳ್ದ, ಯಾವುದೋ ಕೃಷ್ಣಣ್ಣನ ಓರಿ ಅಂತ ಏನೋ ಹೇಳ್ದ, ಅದು ಕೃಷ್ಣನ ರೊನಾಲ್ಡೋ ಹೋಗಿ ಕೃಷ್ಣಣ್ಣನ ಓರಿ ಅಂತ ಏನೋ ಒಂದು ಸ ತಪ್ಪು ಸಂದೇಶ ಹೋಯ್ತು. ಅದನ್ನ ನೀವು ನೀವೇ ನತ್ ಖುದ್ದಾಗಿ ಹೇಳಿರೋದಲ್ಲ, ಆ ಸಂದೇಶ ಹಂಗೆ ರವಾನಿಸಿದ್ದೀರ. ಏನು ರೈತರುಗಳೇನು ಹೇಳ್ತಾರ ಅದನ್ನ ನೀವು ರವಾನಿಸಿದ್ದೀರ. ಬಟ್ ಆದರೆ ಇವತ್ತಿನ ದಿನ ಅದನ್ನ ಒಂದನ್ನೇ ಇಟ್ಕೊಂಡು ಕೊರ್ಕೊಂಡು ಕೊರ್ಕೊಂಡು ಯಾರೋ ಅವನು ವಿಶಾವಿಲ್ಲ ವಿಶಾಲೋ ವಿಶಾಖ್ ವಿಶಾಖ ಅನ್ನೋದು ನಿಮ್ಮ ಹೆಸ್ರೂ ಗೊತ್ತು, ನಿಮ್ಮ ನಂಬರು ಗೊತ್ತು, ನಿಮಗೆ ಫೋನ್ ಮಾಡಿ ಮಾತಾಡೋಕ್ಕಾಗಲ್ವಾ ಸರ್? ಯಾವ್ದಿದು ಪದಗಳು, ಪದ ಬಳಕೆಗಳು ಸರಿಯಾಗ್ತಾ ಇಲ್ಲ. ಇದು ತುಂಬ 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 ತಾರಕಕ್ಕೆ ಹೋಗ್ತಾ ಇದೆ. ನಾವಂತೂ ಇದನ್ನು ನೋಡೋ ಗಂಟ ನೋಡಿ ಸೈಬರ್ ಕ್ರೈಮ್ಗೆ ನಾನು ಮಾತ್ರ ಇದನ್ನು ಯಾವ ಥರ ತೊಗೊಂಡೋಗ್ಬೇಕು ಅಂದರೆ, ಇವತ್ತು ಯೂತ್ಸ್ಗಳು ಯಾವುದೋ ಸ್ಕೂಲ್ ಮಕ್ಕಳಿಂದ ಹಿಡ್ದು ಕಾಲೇಜ್ ಹುಡುಗರಿಂದ ಅವ್ರದ್ದು ಮೈಂಡ್ಸೆಟ್ಟೇ ಬೇರೆ ಥರ ಇರುತ್ತೆ ಸರ್. ಅಟ್ಲೀಸ್ಟು ಕೆಲವು ತಪ್ಪು ತಪ್ಪು ಮಾತುಗಳಿಗೆ ಬೀಪ್ ಸೌಂಡಾರ ಹಾಕಿ ಇವತ್ತು ನೀವು ಯೂಟ್ಯೂಬರ್ಸು ಅದನ್ನು ಮ ಇದು ಮಾಡಬೇಕು, ಈ ಒಂದು ಸಂದೇಶ ರವಾನಿಸ್ಬೇಕು. ತಪ್ಪಾಗ್ತಾ ಇದೆ, ಯಾವುದೇ ಕಾರಣಕ್ಕೂ ಇಂಥ ಪದಗಳು ಬರಬಾರ್ದು, ಪದ ಬಳಕೆಗಳು ಬರಬಾರ್ದು. ಸೊ ನಾನು ರೈತ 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 ಅನ್ಕೋತಾರೆ. ಒಂದು ಜಾತ್ರೆಗೆ ಬಂದು ಒಂದು ಪ್ರದರ್ಶನ ಮಾಡಬೇಕು, ಇವತ್ತು ಏನು ರಾಸುಗಳನ್ನ ಬಂದು ಪ್ರದರ್ಶನ ಮಾಡಬೇಕು ಇವತ್ತು ಅನ್ನೋದು ಒಂದು ಜಾತ್ರೆಯ ವಿಧಿವಿಧಾನ. ಇವರು ನಾನು ಪ್ರೈಸ್ಗೋಸ್ಕರ ಬರ್ತೀನಿ, ನನಗೆ ಸರಿಯಾಗಿ ಜಡ್ಜ್ಮೆಂಟ್ ಆಗಲ್ಲ, ನನಗೆ ಮೋಸ ಆಗುತ್ತೆ, ಅವರು ಅದು ಮಾಡಿದ್ರು ಇದು ಮಾಡಿದ್ರು ಅಂಥದ್ದು ಮಾಡಿದ್ರು ಅಂತ ಹೇಳ್ಕೊಂಡು ತಪ್ಪು ಸಂದೇಶಗಳು ಕೊಡ್ತಾರೆ. ಆಮೇಲೆ ಆ ತಪ್ಪು ಸಂದೇಶ ಕೊಟ್ಟು ಬೈಗುಳಗಳು ಬೇರೆ. ಯಾಕೆ ಈ ಪದಗಳು ಬರ್ತಾ ಇರೋದು? ಧೈರ್ಯವಾಗಿ ಬಂದು ಡೈರೆಕ್ಟಾಗಿ ಬಂದು ಮಾತಾಡೋಷ್ಟು ಕೆಪಾಸಿಟಿ ಇಲ್ವಾ? ಡೈರೆಕ್ಟಾಗಿ ಬಂದು ಆ ಬೈಗುಳಗಳು ಆ ಪದ ಬಳಕೆಗಳನ್ನ ಡೈರೆಕ್ಟಾಗಿ ಬಂದು ಫೇಸ್ ಮಾಡ್ರಯ್ಯ. ಯಾಕ್ರಯ್ಯ ನೀವು ಏನೇ ಒಂದು ಯೂಟ್ಯೂಬಲ್ಲಿ ಕೂತ್ಕೊಂಡು ಆ ಥರ ಆ ಕಮೆಂಟ್ಸ್ಗಳು ನೋಡೋಕ್ಕಾಯ್ತಲ್ಲ, ಆ ಕಮೆಂಟ್ಸ್ಗಳು ನೋಡಿ ಅಸಹ್ಯ ಪಟ್ಕೊಳ್ತಾ ಇದ್ದಾರೆ ಇವತ್ತು. ನೀವು ಯಾರ್ಯಾರ ಕೈಲಿ ಕಮೆಂಟ್ಸ್ ಮಾಡಿಸ್ತಾ ಇದ್ದೀರಾ, ಯಾರ್ಯಾರು ಮಾಡ್ತಾ ಇದ್ದಾರೆ, ಯಾವ ಯಾರಾದರೂ ಆ್ಯಕ್ಚುಲ್ ರೈತರುಗಳು ಯಾವುದೇ ಕಾರಣಕ್ಕೂ ಕಮೆಂಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನಾವು ಈ ಯೂಟ್ಯೂಬ್ ಅನ್ನೋದನ್ನ ಇದು ಯಾವುದೋ ಫೇಮಸ್ ಆಗಬೇಕು, ಮಾತಾಡಿ ಫೇಮಸ್ ಆಗಬೇಕು, ನಮ್ಮ ಕೈಲಿ ತಡೆಯೋಕೆ ಆಗ್ತಾ ಇಲ್ಲ ಇದು. ಈ ತ ಈ ಇದನ್ನ ಹೆಂಗಸು ಮಕ್ಕಳುಗಳು ಇವೆಲ್ಲ ಎಲ್ಲರೂ ನೋಡ್ತಾರೆ ಸ್ವಾಮಿ ನಿಮ್ಮನ್ನ. ನೀವು ಸೆಲೆಬ್ರಿಟಿ ಆಗೋಗ್ಬಿಟ್ಟಿದ್ದೀರಾ, ಅರ್ಥ ಆಯ್ತಾ? ನೀವು ಆ ಬಸಪ್ಪನ್ನ ಏನು ಮೆರೆಸಿದ್ರು ಏನು ಮಾಡಿದ್ರು, ಬಸಪ್ಪನ್ನ ನಿಮ್ಮ ಮೇಲೆ ಕರುಣೆ ಇದೆ, ಸೆಲೆಬ್ರಿಟಿ ಆಗ್ಬಿಟ್ಟಿದ್ದೀರಾ. ಬಾ ಆ ಮಾತನ್ನ ಹಿಡ್ತದಲ್ಲಿ ಇಟ್ಕೊಳ್ಳಿ, ಮಾತು ಮಾತನ್ನ ಹಿಡ್ತದಲ್ಲಿ ಇಟ್ಕೊಳ್ಳಿ. ತುಂಬಾ ತಪ್ಪಾಗ್ತಾ ಇದೆ, ಬೇಡ ಇಂಥ ಪದ ಬಳಕೆಗಳು. ಇವತ್ತೆಲ್ಲ ಎಜುಕೇಟೆಡ್ಸು. ಇವತ್ತು ನಮ್ಮ ದನ ನಮ್ಮ ತನ ನಮ್ಮ ತನ ಉಳಿಸ್ಬೇಕು, ನಾವು ಹಳ್ಳಿಕಾರನ ಬೆಳೆಸ್ಬೇಕು ಅನ್ನೋದನ್ನ ಉಳಿಸ್ಕೊಬಾರ್ದು. ಇವತ್ತು ದನ ಸಾಕ್ಬೇಕು ಅಂತ ಮುಂದೆ ಬರ್ತಾ ಇದ್ದಾರೆ. ಇವತ್ತು ಡಾಕ್ಟ್ರುಗಳು ಬರ್ತಾ ಇದ್ದಾರೆ. ಡಾಕ್ಟರ್ ರಾಹುಲ್ ಗೌಡ್ರು ಅವರು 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 ಅವ್ರನ್ನ ಅವ್ರ ಪ್ರೊಫೆಷನ್ ಇನ್ ಬದಿಗಿಟ್ಟು ಇವತ್ತು ಬಂದು ಯಾವುದೇ ಜಾತ್ರೆ ಆಗಲಿ ಬಂದು ಅವ್ರಿಗೇನು ಹಣೆ ಬರ ಇಲ್ಲ, ಬಂದು ಅವ್ರು ಎತ್ತುಗಳನ್ನ ಪ್ರದರ್ಶನ ಮಾಡಿ ಅವ್ರ ಕೈಲಾಗಿದ್ದು ಏನು, ಆ ಜಾತ್ರೆ ವಿಶೇಷ ಏನು, ವಿಶೇಷತೆ ಏನು ಎಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದಾರೆ ಯೂತ್ಸ್ಗೆ. ನೀವು ತುಂಬ ತಪ್ಪಾಗಿ ಮಾತಾಡ್ಕೊಂಡು ನಿಮ್ಮ ನೀವು ಬೆಳ್ಕೊಂಡು ಹೋಗಿದ್ದೀರಾ, ಅದನ್ನೇ ಉಳಿಸ್ಕೊಂಡೋಗಿ. ಇಲ್ಲ ಅಂದರೆ ತೀರಾ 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 ಕೆಳಮಟ್ಟಕ್ಕೆ ಹೋಗ್ತೀರಾ. ಇದೊಂದು ಏ ಯಾವ ಥರನಾದ್ರು ತಿಳ್ಕೊಬೋದು. ಆಸ್ ಎ ಬ್ರದರ್, ನಿಮ್ಮ ಬ್ರದರಾಗಿ ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಮೇಲೆ ಯಾವುದೇ ರೀತಿ ಪರ್ಸ್ನಲ್ ಆಗಿ ಗ್ರಿಡ್ಜಿಲ್ಲ. ದಯವಿಟ್ಟು ಈ ಪದ ಬಳಕೆಗಳು ಮಾಡಬೇಡ್ರಿ. ನಿಮಗೆ ಯೂತ್ ಫ್ಯಾನ್ಸ್ ಅಂದರೆ ಅದು ಚಿಲ್ಡ್ರನ್ಸು. ನಾನು ಹೇಳ್ತಾ ಇರೋದು Hallikar ಸಂತೋಷ್, Hallikar ಅಂತ ಪ ನಾನು ಅದು ಬೇರೆ ಪದಗಳು ಹೇಳೋಕ್ಕಾಗಲ್ಲ. ನಿಮ್ಮ ಬಗ್ಗೆ ಒಂದು ಅಪಾರವಾದ ಅಭಿಮಾನ ಇಟ್ಕೊಂಡಿದ್ದಾರೆ ಮಕ್ಕಳುಗಳು, ಅದನ್ನು ಉಳಿಸ್ಕೊಂಡು ಹೋಗ್ರಿ. ನಿಮ್ಮ ಮಾತಿಂದ ನಿಮ್ಮ ಮಾತುಗಳಿಂದ ತುಂಬ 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 ತೊಂದರೆ ಆಗ್ತಾ ಇದೆ. ಇದು ಸರಿ ಸರಿ ಬರಲ್ಲ ಮುಂದಿನ ದಿನಗಳಲ್ಲಿ. ಇದು ಮಾ ಇಷ್ಟು ಮಾತ್ರ ಹೇಳಕ್ ಬಲ್ಲೆ.
ಸರ್, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ದೀರಾ ನೀವು?
ನೋಡಿ ಸರ್, ನೋಡಿ
ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಅಭಿಪ್ರಾಯ ನಿಮ್ಮದು?
ಸರ್, ಅಭಿಪ್ರಾಯ ನೀವು ನಿಮ್ಮ ಬಗ್ಗೆ ನನ್ನ ಅಭಿಪ್ರಾಯ ಅಂತ ಹೇಳ್ಕೊಳಕ್ಕೆ ನಾನು ನಿಮ್ಮನ್ನ ಹೊಗ್ಳಾಗ ಹೊಗಳ್ತಾ ಇದೀನಿ ಅಂದ್ಕೋಬೇಡಿ. ನೀವು ಇವತ್ತು ಒಬ್ಬ ಸಾಫ್ಟ್ವೇರ್ ಇಂಜಿನಿಯರು, ಇವತ್ತು ನಿಮ್ಮ ಕೆಲಸ ಯಾವ ಥರ, ನಿಮ್ಮ ಕೆಲಸದ ಪ್ರೆಷರ್ ಹೆಂಗಿರುತ್ತೆ ನಂಗೆ ಗೊತ್ತು. ಆ ಇದರಲ್ಲಿ ಯಾವ ಯೂಟ್ಯೂಬರ್ಸ್ಗಳು ಮಾಡ್ದಿರೋ ಕೆಲಸ ನೀವು ಮಾಡ್ತಾ ಇದ್ದೀರಾ. ಇವತ್ತು ಬಂದು ಎಲ್ಲ ರೀತಿ ಇವತ್ತು ಒಬ್ಬ ಬಡ ರೈತ ಆಗಲಿ, ಒಬ್ಬ ಶ್ರೀಮಂತ ಆಗಿರಲಿ, ಅವನ ಹತ್ರ ಹೋಗಿ ಇವತ್ತು ಕೆಲಸ ಎತ್ಗಳು ಅವ್ರು ಯಾವ ಥರ ಮೆರವಣಿಗೆ ಮಾಡ್ತಾರೆ, ಯಾವ ಥರ ಅಲಂಕಾರ ಮಾಡಿರ್ತಾರೆ, ಹೆಂಗೆ ಏನು ಅವ್ರಿಗೆ ನೀವು ಜನಗಳಿಗೆ ಸಂದೇಶ ಕೊಡ್ತಿರೋ ಅವ ಕೊಡೋದಲ್ದೇ ನಿಮ್ಮ ನೀವು ನೀವು ಅದನ್ನು ಎಷ್ಟು ಗ್ಯಾದರ್ ಮಾಡ್ತಾ ಇದ್ದೀರಾ. ಇವತ್ತು Hallikar ಬಗ್ಗೆ ನಿಮ್ಗೆ ಎಷ್ಟು ಪ್ರೀತಿಯಿಂದ ಮಾಡ್ತಾ ಇದ್ದೀರಾ, ಪ್ಯಾಷನ್ಗೋಸ್ಕರ ಮಾಡ್ತಾ ಇದ್ದೀರಾ, ಬೇರೆ ಯಾವುದೇ ರೀತಿ ಲೈಕ್ಸ್ ಬರಬೇಕು, ಆ ಕಮೆಂಟ್ಸ್ಗಳಿಗೆ ನೀವು ರಿಪ್ಲೈ ಮಾಡ್ತೀರಲ್ಲ ಸರ್, ನನಗೆ ಅದರಲ್ಲಿ ಭಾರಿ ಖುಷಿ ಕೊಡುತ್ತೆ ಸರ್. ಒಬ್ಬ ತಪ್ಪಾಗಿ ಕಮೆಂಟ್ ಮಾಡಿದ್ರು ನೀವು ಅವನ್ನ ಅವನ್ನ ಎಷ್ಟು ಮೌನವಾಗಿ, ಹಾಂ ಹೌದಾ ಬ್ರದರ್, ಆಯಿತು ಬ್ರದರ್, ಬರ್ತೀನಿ ಬಿಡಿ ಬ್ರದರ್, ನಾನು ಅದನ್ನೆಲ್ಲ ತುಂಬ ಅಬ್ಸರ್ವ್ ಮಾಡ್ತೀನಿ. ಯಾಕೆಂದ್ರೆ ನಾನು ಯಾರನ್ನ ಫಾಲೋ ಮಾಡ್ತೀನಿ ಅಲ್ವಾ, ನಿಮ್ಮ ಇದನ್ನು ನಾನು ಫಾಲೋ ಮಾಡ್ತೀನಿ. ನಾನು ನಾನು ನನ್ನ ಫ್ರೆಂಡ್ಸ್ಗೆಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಬಟ್ ಆದ್ರೆ ನಿಮ್ಮಂಥವ್ರು ಬೆಳಿಬೇಕು ಸರ್, ನಿಮ್ಮಂಥವ್ರು ಮುಂದೆ ಹೋಗ್ಬೇಕು. ನಿಮ್ಮಲ್ಲಿ ಯಾವುದೇ ರೀತಿ ಲೈಕ್ ಹೆಂಗೆ ಯಾವ ಥರ ಹೇಳ್ಬೋದು ಅಂದರೆ ಸ್ವಾರ್ಥತೆ ಇಲ್ಲ. ಯಾರೋ ಇವ್ರನ್ನೇ ಬೆಳೆಸ್ಬೇಕು ಅವ್ರನ್ನೇ ಬೆಳೆಸ್ಬೇಕು, ಹಿಂದಿರೋ ಬರೋ ಸಣ್ಣ ಪುಟ್ಟ ರೈತರ ಹತ್ರ ಎಲ್ಲ ಹೋಗ್ತೀರಾ, ಎಲ್ಲರ ಹತ್ರ ಮಾತಾಡ್ತೀರಾ. ನಿಮ್ಮ ಟೈಮು ನಿಮ್ಮ ಇದು ನನಗೆ ಅದು ಹೇಳೋಕ್ಕಾಗ್ಬ ಹೇಳೋಕ್ಕಾಗಲ್ಲ. ಬಟ್ ಸ್ಟಿಲ್ ದೇವ್ರು ಒಳ್ಳೇದು ಮಾಡುತ್ತೆ ನಿಮಗೆ. ಬಸಪ್ಪ ಯಾವತ್ತಿದ್ರೂ ಅದು ನಿಮ್ಮ ನಿಮ್ಮ ಮೇಲೆ ಅದು ಕೌಂಟ್ ಇದ್ದೇ ಇರುತ್ತೆ. ನೀವು ಇವತ್ತು ಮಾಡ್ತಾ ಇರೋ ಸೇವೆಗೆ ಒಳ್ಳೇದಾಗಲಿ ಸರ್ ನಿಮಗೆ. ಬಟ್ ಯಾವುದೇ ರೀತಿ ಯಾರ ಮೇಲೂ ನೀವು ಯಾರನ್ನೂ ಸಾಧಿಸ್ತಾ ಇಲ್ಲ. ಬಟ್ ಅವ್ರು ಅಂದ್ಕೊಂಡಿದ್ದಾರೆ ವಿಶಾಖ ಅವ್ರು ಆ ಥರ ಅಲ್ಲ, ನಿಮ್ಮ ಮೇಲೆ ಪರ್ಸ್ನಲಾಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ವಿಶಾಖ್ ಬಾರೋ, ನಾನು ನಿನಗೆ ವಿಡಿಯೋ ಕೊಡ್ತೀನಿ ನೋಡಿ ಬ್ರದರ್, ಅವ್ರು ನಿಮ್ಮ ಹತ್ರಕ್ಕೆ ಬಂದು ಏನೋ ಲೈಕ್ಸ್ ತೊಗೋಬೇಕು, ಆಯಪ್ಪಂಗೂ ಐವತ್ತರಿಂದ ಅರವತ್ತು ಸಾವಿರ ಸಂಬಳ ಬರ್ತಾಯಿದೆ, ನೆಮ್ಮದಿಯಾಗಿದ್ದಾರೆ. ಅವರಪ್ಪ ಲಾಯರು, ಫೇಮಸ್ ಲಾಯರು, ಅವ್ರಿಗೇನು ಅವಶ್ಯಕತೆ ಇಲ್ಲ. ಇದರಿಂದ ನಾನು ಹಿಂಗೆ ಪ್ರಸಾರ ಮಾಡದೆ ಮಾಡ್ತಾ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಹೇಳ್ತಾ ಇದ್ದೀನಿ. ತಪ್ಪಾಗಿ ತಿಳ್ಕೊಬೇಡ ಅವ್ರ ಬಗ್ಗೆ, ಬೇರೆ ಥರನೇ ಇದ್ದಾರೆ, ತುಂಬ ಕೇಳ್ಪಟ್ಟಿದ್ದೀವಿ. ಮಂಡ್ಯದವ್ರ ಹುಡುಗರು, ಹುಡುಗ ಒಳ್ಳೆ ಹುಡುಗ ಅಷ್ಟೇ.
ತುಂಬ thanks sir ನಮ್ಮ ಚಾನಲ್ ಬಗ್ಗೆ ಹೇಳಿದ್ದಕ್ಕೆ ಸರ್. ಹಾಗೆ ತುಂಬ ಖುಷಿ ಆಯಿತು, ಎಲ್ಲ ಯುವಕರಿಗೂ ಒಳ್ಳೆ ಮೆಸೇಜ್ ಕೊಟ್ಟಿದ್ದೀರಾ. ಸೊ ಇದನ್ನು ಅನುಸರಿಸಿದ್ರೆ ತುಂಬ ಒಳ್ಳೆಯದಾಗುತ್ತೆ.
ಅನ್ಸರ್ಸರೆ ತುಂಬ ಒಳ್ಳೇದು ಸರ್. ಪದ ಬಳಕೆಗಳು ಅವ್ರು ಏನಾರ ಮಾಡ್ಕೊಳ್ಳಿ. ಇವತ್ತು ನಾನು ನೀನು ಏನು ಮಾಡ್ತೀಯಾ ಅಲ್ಲ, ಮತ್ತೆ ನೀವೇನು ಕೆಲಸ ಮಾಡ್ತೀರಾ ಅಂದರೆ ನಮ್ಮದೊಂದು ವೃತ್ತಿ ಇದೆ. ನೀವು ಮಾತೆತ್ತಾರೆ ರೇಸ್ ಮಾಡ್ತೀನಿ ರೇಸ್ ಮಾಡ್ತೀನಿ ಮಾಡಿ ಸ್ವಾಮಿ ರೇಸ್ನ, ತುಂಬ ಒಳ್ಳೇದಾಗಲಿ, ರೈತರಿಗೆ ಉತ್ತೇಜನ ಮಾಡ್ತಾ ಇದ್ದೀರಾ, ಅದರಿಂದ ಇನ್ನೂ ದನಗಳು ಕಟ್ಟಲಿ. ನಾನೇನು ಹೇಳ್ತೀನಿ, ನೀವು ಲೈಕ್ ಏನು ನಾನು ಗೂಳಿ ರೇಸ್ ಮಾಡಬೇಕು ಅಂದರೆ ನೀವು ಕೇಸ್ ಹಾಕ್ಬೇಕು ಅಂತೀರಾ, ಯಾಕ್ರಿ ಅವೆಲ್ಲ? ಆ ಹುಡುಗರುಗಳು ಯಾವ ಲೆಕ್ಕಾಚಾರದಲ್ಲಿ ಇರ್ತಾರೋ ಏನಿರ್ತಾರೋ, ಇವರೆಲ್ಲ ತುಂಬ ತುಂಬ ದೊಡ್ಡ ಮಟ್ಟದಲ್ಲಿದ್ದಾರೆ ಸರ್. ನೀವು ಕೋರ್ಟು ಕೇಸು ಅಂತ ಆ ಹುಡುಗರುಗಳಿಗೆ ನೀವು ನೀವು ಕೊಡ್ತಾರೋ ಸಂದೇಶಗಳು ತಪ್ಪಾಗುತ್ತೆ. ಇವತ್ತು ಯಾರೋ ಸೋಕಾಲ್ಡ್ ಯಾರೋ ಇದ್ದಾರೆ ನಿಮ್ಮ ಮೇಲೆ, ಇವತ್ತು ಯಾ ಯಾವುದೋ ಮೊಕದ್ದಮೆ ಯಾವುದೇ ಇದು ಮಾಡಿದ್ದಾರೆ, ಅವುಗಳಿಗೆ ನೀವು ಫೈಟ್ ಮಾಡಿ ಸರ್. ನಿಮ್ಮನ್ನ ಅವರು ಆಸ್ ಎ ರೋಲ್ ಮಾಡೆಲ್ ಆಗಿ ತಗೊಳ್ತಾ ಇದ್ದಾರೆ. ಬಟ್ ಅವ್ರು ನೀವು ನೋಡಿದ್ರೆ ನೀವು ಕೇಸ್ ಹಾಕ್ರಿ ಅವ್ರ ಮೇಲೆ, ಅವ್ರ ಮೇಲೆ ನೀವು ಹಲ್ಲೆ ಮಾಡ್ರಿ, ಅವ್ರ ಮೇಲೆ ಕಾರ್ ಹತ್ಸಿ, ಅವ್ರ ಮೇಲೆ ಅದ್ ಮಾಡಿ ಇದ್ ಮಾಡಿ. ಯಾಕೆ ಸ್ವಾಮಿ ನೀವು ಹಂಗೆ ಹೇಳ್ತೀರಾ? ನೀವು ಮಾಡ್ರಿ, ನೀವು ಬರ್ರಿ, ನೀವು ನಿಂತ್ಕೊಳ್ರಿ, ಮುಂದೆ ನಿಂತ್ಕೊಳ್ರಿ, ಫೈಟ್ ಮಾಡ್ರಿ ಅವ್ರಿಗೆ. ನೀವು ಅಪೋಸಿಟ್ ಆಗಿ ಫೈಟ್ ಮಾಡಿ, ಕೇಸ್ ಹಾಕ್ರಿ, ಎಲ್ಲ ಮಾಡ್ರಿ. ನೀವ್ಯಾಕೆ ಪದ ಬಳಕೆಗಳು ಮಾಡ್ತಾ ಇದ್ದೀರಾ? ಅವೆಲ್ಲ ತಪ್ಪು ತಾನೇ ತಿಳಿದಿರೋರು ಯಾ ಸರ್. ನಾನು ಹೇಳ್ತಾ ಇದ್ದೀನಲ್ಲ ಸರ್, ಇದೇ ಕ ಮುಂದುವರೆದ್ರೆ ಇವತ್ತು ನಿಮ್ಮ ಚಾನಲಿಂದ ನಾನು ಒಂದು ಒಂದು ಇದು ಮಾಡ್ತೀನಿ, ಸಂದೇಶ ರವಾನಿಸ್ತಾ ಇದ್ದೀನಿ. ನಾನು ಸೈಬರ್ ಕ್ರೈಮ್ಗೆ ಕಂಪ್ಲೇಂಟ್ ಮಾಡ್ತೀನಿ. ಇದು ಯಾವುದೇ ಇದು ತುಂಬ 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 ಪ್ರಾಬ್ಲಮ್ ಆಗ್ತಾ ಇದೆ. ನನ್ನ ಮಗ ಇವತ್ತು ನನ್ನ ಮಗ ಸಹ ಒಂದು ಯೂಟ್ಯೂಬ್ ವಿಡಿಯೋ ನೋಡಬೇಕಾದ್ರೆ ಆ ಪದ ಬಳಕೆಗಳು ನನಗೆ ನಮ್ಮ ಮನೆಯಲ್ಲಿ ಬಳಕೆ ಆಗ್ತಾ ಇದೆ, ಒಬ್ಬ ಬಳಕೆ ಆಗ್ತಾ ಇದೆ. ಆಮೇಲೆ ಇನ್ನೊಂದು ಪದ ಮೇಯ್ನ್ಲಿ ಮೇಯ್ನ್ಲಿ ನಾನು ಸೆಲೆಬ್ರಿಟೀಸ್ಗಳು ಸೋ ಕಾಲ್ಡ್ ಇವತ್ತು ಯಾರ್ಯಾರು ಇದ್ದಾರೆ, ಇವತ್ತು ಬಾಸ್ ಅಂತ ಒಬ್ರು ಹೇಳ್ಕೊ ಇದಾರಲ್ಲ, ಅವ್ರಿಗೆ ಒಂದು Hallikar ತಳಿ ಅನ್ನೋದಲ್ದೇ ಇವತ್ತು ಒಬ್ಬ ಪ್ರಾಣಿಗಳ ಮೇಲೆ ಇರೋ ಪ್ರೀತಿಗೆ ಆಯಪ್ಪನ್ನ ನಾವು ಆಸ್ ಎ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ನಾವು ಇಟ್ಕೊಳ್ತಾ ಇದೀವಿ. ಇವತ್ತು ಅದು ಎಲ್ಲ ರೈತರು ಮಕ್ಕಳುಗಳು ಅದೆಲ್ಲ ಆಗೋಗಿದೆ. ನೀವು ನನ್ನ ಇನ್ನು ಬೇರೆ ಯಾರನ್ನೋ ಇವತ್ತು ಬಿಗ್ ಬಾಸಿಂದ ಬಂದಿದ್ದ ತಕ್ಷಣ ಅವ್ರನ್ನ ನಾನು ಬ್ರ್ಯಾಂಡ್ ಅಂಬಾಸಿಡರ್ ಮಾಡ್ತೀನಿ, ಯಾಕೆ ಇದೆಲ್ಲ ಇದು ಯಾಕೆ ಇದನ್ನು ನೀವು ಬೇರೆ ಥರ ಪರ್ಸ್ನಲ್ ಆಗಿ ತೊಗೊಂಡೋಗ್ತಾ ಇದ್ದೀರಾ? ನಮಗೆ ಇವತ್ತು ನಮಗೆ ಬಾಸ್ ಡಿ ಬಾಸ್ ಅನ್ನೋರು ಇವತ್ತು ಯಾವ ಥರ ಅಂದರೆ, ಇವತ್ತು ಒಂದು ಇವತ್ತು ಹೆಂಗೆ ಹೇಳಿ ನಿಮಗೆ, ಒಂದು ಪ್ರಾಣಿಗಳ ನಾಡಿ ಮಿಡಿತ ಹಿಡ್ದಿದ್ದಾರೆ ಅವರು. ಯಾರು ಡಿ ಬಾಸ್ ಅನ್ನೋರು ಒಂದು ಪ್ರಾಣಿಗಳದ್ದು ನಾಡಿ ಮಿಡಿತ.
D boss.
ಅವ್ರಿಗೆ ರೈತರು ಕಷ್ಟ ಗೊತ್ತು, ರೈತರು ಸಂಕಷ್ಟ ಯಾವ ಥರ ಪಡ್ತಾರೆ. ಇವತ್ತು ಹಾಲಿನಿಂದ ಹಿಡ್ದು ಇವತ್ತು ಒಂದು ಹಸು, ಒಂದು ಎಮ್ಮೆ ಯಾವ ಥರ ಯಾ ಅದು ಏನೋ ಬುಕ್ಕಲ್ಲಿ ಓದಿರಲ್ಲ, ಸ್ವಂತವಾಗಿ ಅವರು ಇದು ಮಾಡ್ತಾರೆ, ಏನೋ ಫೀಲ್ ಮಾಡ್ತಾರೆ, ಅನುಭವಿಸ್ತಾರೆ. ನೀವು ಅದ್ರ ಬಗ್ಗೆ ತಿಳ್ಕೊಂಡು ನಾನು ಯಾರನ್ನೋ ಬ್ರ್ಯಾಂಡ್ ಅಂಬಾಸಿಡರ್ ಮಾಡ್ತೀನಿ, ಇವೆಲ್ಲ ಪದಗಳು ಬೇಡ ದಯವಿಟ್ಟು. ಏನೇನೋ ಯೂಟ್ಯೂಬಲ್ಲಿ ಕೂತ್ಕೊಂಡು ಏನೇನೋ ಮಾತಾಡೋದವೆಲ್ಲ ಮಾತಾಡೋಕೆ ಹೋಗ್ಬೇಡ್ರಿ, ತೀರಾ ತಪ್ಪಾಗುತ್ತೆ, ತೀರಾ ತಪ್ಪು ಸಂದೇಶಗಳು ಕೊಡಬೇಡಿ. ಇಷ್ಟು ಇಷ್ಟು ಹೇಳೋಕ್ಕೆ ನಾನು ಬಯಸ್ತೀನಿ ಸರ್. Thank you.